ಚಿಂತಾಮಣಿಯ ಕೈವಾರದಲ್ಲಿ ಮತ್ತು ಶ್ರೀನಿವಾಸಪುರದ ಕೋಳೂರಿನಲ್ಲಿ ನಮ್ಮ ಮೈತ್ರಿಕೂಟದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಪರವಾಗಿ ಈ ಭಾಗದ ಜನನಾಯಕರು, ಶಾಸಕ ಮಿತ್ರರು ಆದಂಥ ವೆಂಕಟ ಶ್ರೀಕುಮಾರ್ ರೆಡ್ಡಿಯವರು ಮತ್ತು ಸಂಸದರಾದಂಥ ಮುನಿಸ್ವಾಮಿಯವರ ಜೊತೆಗೆ ಗೋವಿಂದೇಗೌಡರು, ನಾರಾಯಣಸ್ವಾಮಿಯವರು, ಡಾಕ್ಟ್ರು ವೇಣುಗೋಪಾಲ್ ಅವರು ಎಲ್ಲರೂ ಒಟ್ಟಿಗೆ ಸೇರಿ ಚುನಾವಣಾ ಪ್ರಚಾರ ಸಭೆಯನ್ನು ಮಾಡಿದ್ವಿ. ಅಲೆ ಮೋದಿ ಅಲೆ ಇದೆ. ರಾಜ್ಯದ 10ಕ್ಕೂ ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದ್ದೇನೆ. ಅಲ್ಲಿ ಕಳೆದ ಸರಿ ಚುನಾವಣೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿದವರು ಈಗ BJP ಅಂತ ಹೇಳ್ತಿದ್ದಾರೆ, ಈಗ ಮೋದಿ JDS ಅಂತ ಹೇಳ್ತಿದ್ದಾರೆ. ಬಹುಶಃ 28ಕ್ಕೆ 28 ಸ್ಥಾನವನ್ನು ನಮ್ಮ ಮೈತ್ರಿಕೂಟ ಕರ್ನಾಟಕದಲ್ಲಿ ಗೆಲ್ಲುತ್ತೆ. ನಮ್ಮದೊಂದು ಸಹಜವಾಗಿರುವಂಥ ಸ್ವಾಭಾವಿಕ ಮೈತ್ರಿ ಇದು. ಕಳೆದ ಸರಿ ಕಾಂಗ್ರೆಸ್ JDS ಮಾಡ್ಕೊಂಡು ಹೊಂದಾಣಿಕೆ ಅದು ಮಿಸ್ ಮ್ಯಾಚ್ ಆಗಿತ್ತು, ಅದು ಹಾಲಿಗೆ ಹುಳಿ ಹಿಂಡ್ದಂಗೆ ಆಗಿತ್ತು. ಇದು ಹಾಲಿನ ಜೊತೆಗೆ ಜೇನು ಸೇರಿದಂಗೆ ಆಗಿತ್ತು. ನನಗೆ ಆಶ್ಚರ್ಯ ಆಗೋದೇನು ಅಂದರೆ, ನೋಡಿ, ಸುದೀರ್ಘ ರಾಜಕೀಯ ಇತಿಹಾಸ ಇರುವಂಥದ್ದು ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ಅವ್ರು ಸ್ವತಂತ್ರ ಪೂರ್ವದ್ದು ಅಂತ ಹೇಳ್ಕೊಳ್ತಾರೆ. ಆ ಕಾಂಗ್ರೆಸ್ಸಿಗೆ ಬದುಕಿದೆಯೋ ಇಲ್ವೋ ಗೊತ್ತಿಲ್ಲ, ಆ ಹೆಸರಿನಂತೂ ಇಟ್ಕೊಂಡಿದ್ದಾರೆ. ನಿಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳಿದ್ರೆ ಯಾರು ಹೇಳೋಕ್ಕೆ ತಯಾರಿಲ್ಲ. ಯಾಕೆ ರಾಹುಲ್ ಗಾಂಧಿ ಹೆಸರು ಹೇಳಿದ್ರೆ ಬರೋ ಓಟು ಬರೋಲ್ಲ ಅನ್ನೋ ಭಯನ ಕಾಂಗ್ರೆಸ್ಸಿಗೆ? ರಾಹುಲ್ ಗಾಂಧಿ ಅವ್ರ ಹೆಸರು ಹೇಳಿ ಓಟ್ ಕೇಳಿದ್ರೆ ಬರುವ ಓಟು ಬರೋಲ್ಲ ಅನ್ನುವಂಥ ಭಯ ಕಾಂಗ್ರೆಸ್ಸಿಗೆ ಕಾಡ್ತಾ ಇದೆ. ಅದಕ್ಕೆ ನಮ್ಮ ಸಿದ್ದರಾಮಯ್ಯನವರು ಇದು ಪಾರ್ಲಿಮೆಂಟ್ ಎಲೆಕ್ಷನ್ನು, ನ್ಯಾಷನಲ್ ಎಲೆಕ್ಷನ್ನು ಮರ್ತು ಬಿಟ್ಟಿದ್ದಾರೆ. ಅವರು ಇನ್ನು ಅಸೆಂಬ್ಲಿ ಎಲೆಕ್ಷನ್ ಗುಂಗಲ್ ಇಟ್ಕೊಂಡೇ ಮಾತಾಡ್ತಾರೆ. ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ, ಮುಖ್ಯಮಂತ್ರಿಗಳೇ, ಇದು ವಿಧಾನಸಭಾ ಚುನಾವಣೆ ಅಲ್ಲ, ಇದು ಲೋಕಸಭೆಗೆ ನಡೆಯುವ ಚುನಾವಣೆ. ಲೋಕಸಭೆಯ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಚಾರಗಳು ಮುನ್ನೆಲೆಗೆ ಬರ್ತವೆ, ಚರ್ಚೆ ಆಗ್ತವೆ. ನಮ್ಮ ಲೀಡ್ರು ನರೇಂದ್ರ ಮೋದಿಯವರು.